ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಘು. ಇವತ್ತಿನ ವಿಡಿಯೋದಲ್ಲಿ ನಾನು ಬಂದು ನನ್ನ ಓಲಾ ಗಾಡಿ ಅಪ್ಡೇಟ್ ಬಂದಿದೆ. ನಂದು ಓಲಾ ಗಾಡಿ ಬಂದು S1 Pro second generation model ಇದು. ನಾನು ತಗೊಂಡಿದ್ದು ನವೆಂಬರ್ 29 ತಗೊಂಡಿದ್ದು. ಅದು ವಿಡಿಯೋ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ ಲಿಂಕ್ನ, ಅಲ್ಲಿ ಹೋಗಿ ನೀವು ನೋಡ್ಕೋಬೋದು. ನಾನು ಗಾಡಿ ಡೆಲಿವರಿ ತೊಗೊಂಡಿದ್ದು. ಇವಾಗ ಕರೆಕ್ಟಾಗಿ ತಗೊಂಡು ನಾನು 2.5 ತಿಂಗಳಾಯಿತು. ಇವಾಗ ಅಪ್ಡೇಟ್ ಬಿಟ್ಟಿದ್ದಾರೆ. ಆವಾಗಲೇ ಅಪ್ಡೇಟ್ ಬರುತ್ತೆ ಬರುತ್ತೆ ಸರ್ ಅಂತ ಹೇಳ್ತಾಯಿದ್ರು. ಇದರಲ್ಲಿ ಅಪ್ಡೇಟ್ ಏನಂತ ಬಿಟ್ಟಿದ್ದಾರೆ ಅಂದರೆ ಸಾಫ್ಟ್ವೇರ್ ಅಪ್ಡೇಟ್ ಬಿಟ್ಟಿದ್ದಾರೆ. ಇದನ್ನು ಸಾಫ್ಟ್ವೇರ್ ಅಪ್ಡೇಟ್ಗೆ ಇವಾಗ ನೋಟಿಫಿಕೇಷನ್ ಬಂದಿದೆ, ತೋರಿಸ್ತೀನಿ ನಾನು. ಇಲ್ಲಿ ನೋಡಿ, ಸಾಫ್ಟ್ವೇರ್ ಅಪ್ಡೇಟ್ ಅವೈಲೇಬಲ್ ಅಂತ ಬಂದಿದೆ ನೋಡಿ, ನೋಟಿಫಿಕೇಷನ್ ಬಂದಿದೆ. ಇದರಲ್ಲಿ ಬಂದು MoveOS 3.0 ಅಂತ ಇತ್ತು ಲಾಸ್ಟ್ ಟೈಮು. ಅಲ್ಲಿ ನೋಡಿ, MoveOS 3.0 ಇತ್ತು ಲಾಸ್ಟ್ ಅಪ್ಡೇಟ್. ಇವಾಗ MoveOS 4.0 Pro update ಅಂತ ಬಂದಿದೆ ನೋಡಿ, ಪ್ರೋ ಅಂತ ಬಿಟ್ಟಿದ್ದಾರೆ ಇವಾಗ ಸಾಫ್ಟ್ವೇರು. ಇದನ್ನು ಇವಾಗ ಅಪ್ಡೇಟ್ ಮಾಡ್ಕೊಳ್ಳಿ ಅಂತ ನೋಟಿಫಿಕೇಷನ್ ಬಂತು. ಇದನ್ನು ಇವಾಗ ಅಪ್ಡೇಟ್ ಮಾಡಿ ತೋರಿಸ್ತೀನಿ ನಿಮಗೆ ಯಾವ ಥರ ಏನು ಅನ್ನೋದನ್ನ. ಇದಕ್ಕೆ ಅಪ್ಡೇಟ್ ಮಾಡಬೇಕು ಅಂದರೆ ನಮಗೆ ವೈಫೈ ಕನೆಕ್ಟ್ ಆಗಿರಬೇಕು, ಅದು ಸ್ಪೀಡ್ ಇರಬೇಕು ಇಂಟರ್ನೆಟ್ ಅಂತ ತೋರಿಸ್ತಾ ಇದೆ. ಮತ್ತು ಬ್ಯಾಟ್ರಿ ಬಂದು 40% ಮೇಲಿರಬೇಕು ಅಂತ ಹೇಳಿದ್ದಾರೆ ಕಂಪ್ನಿಯವರು. ಮೇನ್ ಪ್ರಾಬ್ಲಮ್ ಅಪ್ಡೇಟ್ ಮಾಡಿದ್ರೆ ಯಾವುದೇ ಥರ ಪ್ರಾಬ್ಲಮ್ ಬರೋಲ್ಲ ಅಂತ ಕಂಪ್ನಿಯವ್ರು ಹೇಳಿದ್ದಾರೆ. ಮತ್ತು ಮೊದಲು ಪ್ರಾಬ್ಲಮ್ಗಳು ಬರ್ತೈತಲ್ಲ ತುಂಬ ನಿಮಗೆ, ಗಾಡಿ ಹೋಗ್ತಾ ಹೋಗ್ತಾ ಆಫ್ ಆಗೋದು, ಮತ್ತು ಈ ಥರ ಹ್ಯಾಂಗ್ ಆಗೋದು, ಡಿಸ್ಪ್ಲೇ ಎಲ್ಲ ಹ್ಯಾಂಗ್ ಆಗೋದು, ಮತ್ತು ಈ ಬಟನ್ಸ್ ಎಲ್ಲ ವರ್ಕ್ ಆಗದೆ ಇರೋ ಆಪ್ಷನ್ನು, ಆ ಥರ ಆಪ್ಷನ್ಗಳು, ಆ ಥರ ಎಲ್ಲ ಪ್ರಾಬ್ಲಮ್ ಬರ್ತಾಯಿದ್ವಲ್ಲ, ಅದೆಲ್ಲ ಸಾಲ್ವ್ ಆಗುತ್ತೆ ಅಂತ ಹೇಳಿದ್ದಾರೆ. ಇವಾಗ ಫಸ್ಟು ನಾನು ಅಪ್ಡೇಟ್ ಮಾಡಿ ತೋರಿಸ್ತೀನಿ. ಮೊದಲಿಗೆ ಅಪ್ಡೇಟ್ ಮಾಡಬೇಕು ಅಂದರೆ ನಾನು ವೈಫೈ ಕನೆಕ್ಟ್ ಮಾಡ್ಕೋಬೇಕು. ನನ್ನ ಮೊಬೈಲ್ 5G ಇರೋದ್ರಿಂದ ಸ್ಪೀಡ್ ಚೆನ್ನಾಗಿರುತ್ತೆ. ನೋಡೋಣ ಎಷ್ಟು ಬೇಗ ಅಪ್ಡೇಟ್ ಆಗುತ್ತೆ ಅಂತ. ನನ್ನ ಫೋನ್ ಆಲ್ರೆಡಿ ಮೊದಲೇ ಕನೆಕ್ಟ್ ಮಾಡಿದ್ದೀನಿ. ವೈಫೈ ಕನೆಕ್ಟ್ ಆಗಿದೆ. ವೈಫೈ ಕನೆಕ್ಟ್ ಆದ ತಕ್ಷಣ ಇವಾಗ ಸಾಫ್ಟ್ವೇರ್ ಅಪ್ಡೇಟ್ಗೆ ಕೊಡೋಣ. ನೋಡಿ, ವೈಫೈ ಅಪ್ಡೇಟ್ ಆದ ತಕ್ಷಣ ನನಗೆ ಆಟೋಮೆಟಿಕ್ಕು ತಗೊಬಿಟ್ಟಿದೆ ಅಪ್ಡೇಟ್ಗೆ. ನೋಡಿ, ಆಗ್ತಾಯಿದೆ. ಇನ್ನು 23 ಮಿನಿಟ್ಸಲ್ಲಿ ಡೌನ್ಲೋಡ್ ಆಗುತ್ತೆ ಅಂತ ಹೇಳಿದ್ದಾರೆ. ಇದು ಸಾಫ್ಟ್ವೇರ್ ಬಂದು 4.0 Pro 5th Gen BAK ಅಂತ ಕೊಟ್ಟಿದ್ದಾರೆ. ಮತ್ತು 1.17 GB ಇದೆ ಟೋಟಲ್ಲು. ನೋಡೋಣ ಎಷ್ಟೊತ್ತಾಗುತ್ತೆ ಅಂತ.
OS ಬಂದು 3.0. ಇದರಲ್ಲಿ ನೋಡಿ ಈ ಥರ ಎಲ್ಲ ಥೀಮ್ ಎಲ್ಲ ಇದೆ ನೋಡಿ, ಈ ಥರ ಥೀಮ್ಗಳೆಲ್ಲ ಇದೆ. ಇದೆಲ್ಲ ಇವಾಗ ಕಂಪ್ಲೀಟಾಗಿ ಚೇಂಜ್ ಆಗುತ್ತೆ 4.0 ಎಲ್ಲ ಅಪ್ಡೇಟ್ ಆದಮೇಲೆ. ನೋಡಿ ಈ ಥರ ಆಪ್ಷನ್ಗಳು, ಇದೆಲ್ಲ ಥೀಮ್ಗಳು, 3 ಥೀಮ್ ಎಲ್ಲ ಇದೆ. ಈ ಥೀಮ್ ಎಲ್ಲ ಚೇಂಜಸ್ ಆಗುತ್ತೆ, ಕೆಲವೊಂದು ಥೀಮ್ಗಳು ಚೇಂಜ್ ಆಗುತ್ತೆ ಅಂತ ಹೇಳಿದ್ದಾರೆ. ಮೊದಲು ಹಳೆ ಗಾಡಿಗಳಿಗೆಲ್ಲ ಅಪ್ಡೇಟ್ ಕೊಟ್ಟಿದ್ದರು, ಅದು ಟ್ರಯಲ್ ವರ್ಸನ್ ಅಂತ ಹೇಳ್ಬೋದು, ಬೆಟಾ ವರ್ಸನ್ ಅಂತ. ಆ ಬೆಟಾ ವರ್ಸನ್ ಯಾಕೆ ಕೊಟ್ಟಿದ್ರು ಅಂದರೆ, ಕೆಲವೊಂದು ಗಾಡಿಗಳನ್ನ ಟೆಸ್ಟಿಂಗ್ ಮಾಡ್ತಾರೆ, ಈ ಥರ ಪರ್ಫಾರ್ಮೆನ್ಸ್ ಯಾವ ಥರ ಇದೆ, ಸಾಫ್ಟ್ವೇರಿಂದ ಏನಾದ್ರು ಪ್ರಾಬ್ಲಮ್ ಇದೆಯಾ, ಏನಾದ್ರು ಪ್ರಾಬ್ಲಮ್ ಇದ್ದರೆ ಯಾವ ಥರ ಸರಿಪಡಿಸ್ಬೋದು ಅಂತ ಬೆಟಾ ವರ್ಸನ್ ಬಿಟ್ಟಿದ್ರು. ಅದು ಬಂದು S1 Pro ಗಾಡಿಗಳೆಲ್ಲ, ಹಳೆ ಗಾಡಿಗಳೆಲ್ಲ ಫಸ್ಟ್ ಜನ್ರೇಷನ್ ಇತ್ತಲ್ಲ, ಅದಕ್ಕೆಲ್ಲ ಅಪ್ಡೇಟ್ ಕೊಟ್ಟಿದ್ದರು. ಕೆಲವೊಬ್ಬರು ಬೇಕಾದವ್ರು ಮಾತ್ರ ಅಪ್ಡೇಟ್ ಮಾಡ್ಕೊಂಡು ಯೂಸಸ್ ಮಾಡಿ ಅಂತ. ಇವಾಗ ಬಂದು ಕಂಪ್ಲೀಟಾಗಿ ಸೆಕೆಂಡ್ ಜನ್ರೇಷನ್ ಗಾಡಿಗೂ ಕೂಡ ಅಪ್ಡೇಟ್ ಕೊಟ್ಟಿದ್ದಾರೆ. ಹೇಳಬೇಕು ಅಂದರೆ ಈ ಸೆಟ್ಟಿಂಗ್ಸ್ಗಳು ಕೆಲವೊಂದು ಚೇಂಜಸ್ ಆಗುತ್ತೆ, ಯಾವುದೇ ಚೇಂಜಸ್ ಆಗುತ್ತೆ ಅಂತ ತೋರಿಸ್ತೀನಿ ನೋಡಿ ನಿಮಗೆ. ಈ ಥೀಮ್ ಒಂದು ಏನಿದೆ, ಈ ಥೀಮ್ ಬಂದು ಇದರಲ್ಲಿ 3 ಥೀಮ್ಗಳಿದೆ ನೋಡಿ. ಬೋಲ್ಟ್ ಅಂತ ಈ ಥರ ಥೀಮ್ಗಳಿದೆಯಲ್ಲ 3, ಇನ್ನೊಂದು ಎಕ್ಸ್ಟ್ರಾ ಥೀಮ್ ಒಂದು ಆ್ಯಡ್ ಆಗುತ್ತೆ, ಅದು ಅಪ್ಡೇಟ್ ಆದಮೇಲೆ ತೋರಿಸ್ತೀನಿ. ಮತ್ತು ಸೆಟ್ಟಿಂಗ್ಸಲ್ಲಿ ಬಂದರೆ ಕೆಲವೊಂದು ಸೆಟ್ಟಿಂಗ್ಸ್ ಆಪ್ಷನ್ಗಳು ಚೇಂಜ್ ಆಗುತ್ತೆ. ಮತ್ತು ಇದರಲ್ಲಿ 195 ಕಿಲೋಮೀಟರ್ಸ್ ಇಕೋ ಮೋಡಲ್ಲಿ ಹೋಗುತ್ತೆ ಅಂತ ಹೇಳಿದರು, ಅದು ಅಪ್ಡೇಟ್ ಆದಮೇಲೆ ಕೊಡ್ತೀವಿ ಅಂತ ಹೇಳಿದರು. ಇವಾಗ ನಾರ್ಮಲಾಗಿ 3.0 OS ನಿಮಗೆ ಬಂದು 180 ಕಿಲೋಮೀಟರ್ಸ್ ತೋರಿಸುತ್ತೆ ರೇಂಜ್ ಹೋಗೋದು ಇಕೋ ಮೋಡಲ್ಲಿ. ಆದರೆ ಇವಾಗ ಅಪ್ಡೇಟ್ ಆಗಿರೋದ್ರಿಂದ ನಮಗೆ ಕಿಲೋಮೀಟ್ರ್ ಜಾಸ್ತಿ ಆಗುತ್ತೆ ಅಂತಲೂ ತೋರಿಸ್ತೀನಿ. ಮತ್ತು ಈ ಥರ ಹೋಗ್ತಾ ಹೋಗ್ತಾ ಗಾಡಿ ಡಿಸ್ಪ್ಲೇಗಳು ಹೆಂಗಾಗೋದು, ಈ ಬಟನ್ಗಳೆಲ್ಲ ವರ್ಕ್ ಆಗದೆ ಇರೋದು, ಆ ಥರ ಎಲ್ಲ ತುಂಬ ಪ್ರಾಬ್ಲಮ್ಗಳು ಬರ್ತಾಯಿತ್ತು. ಇವಾಗ ನೀವು ಗಾಡಿ ಯೂಸ್ ಮಾಡಿದವ್ರಿಗೆ ಗೊತ್ತಿರುತ್ತೆ ಎಲ್ಲ, ಆ ಪ್ರಾಬ್ಲಮ್ಗಳು ಬರಲ್ವಾ ಅಂತ ಟೆಸ್ಟ್ ಮಾಡೋಣ, ನೋಡೋಣ. ಮುಂದಿನ ವೀಡಿಯೋದಲ್ಲಿ ಅದ್ರ ಬಗ್ಗೆನೂ ತಿಳಿಸ್ಕೊಡ್ತೀನಿ. ಇವಾಗ ಒಂದು 50% ಡೌನ್ಲೋಡ್ ಆಗಿದೆ, ಇನ್ನೂ 17 ಮಿನಿಟ್ಸ್ 20 ಮಿನಿಟ್ಸ್ ಅಂತಲೇ ಚೇಂಜಸ್ ಆಗ್ತಾಯಿದೆ. ಸ್ಪೀಡ್ ಮೇಲೆ ಡಿಪೆಂಡ್ ಆಗುತ್ತೆ ಡೌನ್ಲೋಡ್ ಆಗೋದು. ಗಾಡಿ ಚಾರ್ಜಿಂಗ್ ಕೂಡ 56% ಇದೆ. ಆಗಲಿ ಅಪ್ಡೇಟ್ ಮಾಡೋಣ. ಒಂದು 15 ಮಿನಿಟ್ಸಲ್ಲಿ ಫುಲ್ಲು ಡೌನ್ಲೋಡ್ ಆಗಿದೆ ನೋಡಿ. ಇವಾಗ ಇನ್ಸ್ಟಾಲ್ ನೋ ಅಂತ ಕೇಳ್ತಾ ಇದೆ, ಇನ್ಸ್ಟಾಲ್ ಅಂತ ಕೊಡೋಣ. ಬ್ಯಾಟ್ರಿ ಕೂಡ ಏನು ಅಷ್ಟೊಂದು ಕಮ್ಮಿ ಆಗಿಲ್ಲ, 56% ಅಂತಲೇ ತೋರಿಸ್ತಾ ಇದೆ. ಇನ್ಸ್ಟಾಲ್ ಅಂತ ಕೊಡ್ತೀನಿ ಇವಾಗ. Get ready to install now ಅಂತ ಕೇಳ್ತಾ ಇದೆ. 60 ನಿಮಿಷವರೆಗೂ ಆಗ್ಬೋದು ನಿಮ್ಮ ಗಾಡಿ ಅಪ್ಡೇಟ್ ಆಗೋಕ್ಕೆ. ಮತ್ತು ಇದನ್ನು ರೈಡ್ ಮಾಡೋಕ್ಕೆ ಹೋಗ್ಬೇಡಿ ಅಪ್ಡೇಟ್ ಆಗಬೇಕಾದ್ರೆ ಅಂತ ಕೊಟ್ಟಿದ್ದಾರೆ. ಕಂಟಿನ್ಯೂ ಕೊಡೋಣ. ವೆರಿಫೈಯಿಂಗ್ ಇನ್ಸ್ಟಾಲೇಷನ್ ಪ್ಯಾಕೇಜ್ ಅಂತ ತೋರಿಸ್ತಾ ಇದೆ. 1 ಅವರ್ ಆಗುತ್ತೆ ಅಂತ ಹೇಳಿದ್ದಾರೆ, ನೋಡೋಣ ಎಷ್ಟು ಬೇಗ ಆಗುತ್ತೆ ಅಂತ.
ನಾನು ರಿವ್ಯೂ ವಿಡಿಯೋ ಮಾಡಿ ಹಾಕಿಲ್ಲ, ಯಾಕಂದರೆ ಇದನ್ನು ಎಕ್ಸ್ಪೀರಿಯೆನ್ಸ್ ಮಾಡಿ ವಿಡಿಯೋ ಮಾಡಾಕೋಣ ಅಂತ ವೆಯ್ಟ್ ಮಾಡ್ತಿದ್ದೆ. ಇದು ಬಂದು ಇವಾಗ 3700 ಕಿಲೋಮೀಟರ್ ರನ್ ಮಾಡಿದ್ದೀನಿ. ಇನ್ನೊಂದು 300 ಕಿಲೋಮೀಟರ್ ರನ್ ಮಾಡಿಬಿಟ್ಟು ನಿಮಗೆ ಇದ್ರ ಎಕ್ಸ್ಪೀರಿಯೆನ್ಸ್ ತಿಳಿಸ್ತೀನಿ ಮತ್ತು ಇದರ ರಿವ್ಯೂ ಕೂಡ ಮಾಡ್ತೀನಿ. ಇವಾಗ ಅಪ್ಡೇಟ್ ಬಂದಿತ್ತಲ್ಲ, ಅದಕ್ಕೋಸ್ಕರ ವೀಡಿಯೋ ಮಾಡ್ತಾಯಿರೋದು. ಇವತ್ತು ಬಂದು ಸಂಡೇನೇ ಅಪ್ಡೇಟ್ ಬಂದಿದೆ. ನೋಡೋಣ, ಇದು ಇನ್ಸ್ಟಾಲೇಷನ್ ಆದಮೇಲೆ ಸಿಗ್ತೀನಿ ನಿಮಗೆ. ಮೊಬೈಲ್ ಆ್ಯಪಲ್ಲಿ ಕೂಡ ತೋರಿಸ್ತಾ ಇದೆ ಗೆಟ್ಟಿಂಗ್ ಅಪ್ಡೇಟೆಡ್ ಅಂತ, ಗಾಡಿ ಅಪ್ಡೇಟ್ ಆಗ್ತಾ ಇದೆ ಅಂತ ತೋರಿಸ್ತಾ ಇದೆ. ಇವಾಗ ಒಂದು 1 ಅವರ್ ಅಂತ ತೋರಿಸ್ತಾ ಇತ್ತು, ಆದರೆ ಇವಾಗ ಬಂದು ಮುಕ್ಕಾಲು ಗಂಟೆ ಆಯಿತು ಆಲ್ರೆಡಿ. ಇವಾಗ ಕಂಪ್ಲೀಟ್ ಆಗಿದೆ ಅಂತ ತೋರಿಸ್ತಾ ಇದೆ. ಅಪ್ಡೇಟು ಇನ್ಸ್ಟಾಲೇಷನ್ ಆಗಬೇಕು, ಓಲಾ ಅಂತ ತೋರಿಸ್ತಾ ಇದೆ. ಮುಕ್ಕಾಲು ಗಂಟೆ ಆಗಿದೆ ಇವಾಗ ಅಪ್ಡೇಟ್ ಕೊಟ್ಟು, 15 ಮಿನಿಟ್ಸ್ ಬೇಗನೆ ಆಗಿದೆ. ನೋಡೋಣ ಎಷ್ಟೊತ್ತು ತಗೊಳುತ್ತೆ ಅಂತ. ಮೊನ್ನೆ ಒಬ್ಬರು ವೀಡಿಯೋ ಕೂಡ ಹಾಕಿದರು, ಅಪ್ಡೇಟ್ ಕೊಟ್ಟೆ ಈ ಥರ ಡಿಸ್ಪ್ಲೇ ಬ್ಲ್ಯಾಂಕ್ ಆಗೋಗಿದೆ ಅಂತ. ಆ ಥರ ಪ್ರಾಬ್ಲಮ್ಗಳು ಕೆಲವೊಂದು ಸಲ ಬರುತ್ತೆ. ಯಾಕಂದರೆ ಆವಾಗ ಅಪ್ಡೇಟ್ ಮಾಡುವಾಗ ನೀವು ಚಾರ್ಜಿಂಗ್ ಕಮ್ಮಿ ಇಟ್ಕೊಂಡಿರ್ತೀರ, ಇಲ್ಲಾಂದರೆ ಬ್ಯಾಟ್ರಿ ಕಮ್ಮಿ ಇರುತ್ತೆ, ಆ ಥರ ಪ್ರಾಬ್ಲಮ್ಗಳಾಗುತ್ತೆ. ಇವಾಗ ನಂದು ಬ್ಲ್ಯಾಂಕಾಗಿ ಕಾಣಿಸ್ತಾ ಇದೆ, ನೋಡೋಣ ಎಷ್ಟೊತ್ತು ತಗೊಳುತ್ತೆ ಅಂತ. ಇನ್ಸ್ಟಾಲೇಷನ್ ಆಗ್ತಾಯಿದೆ ಅಂದ್ಕೊಳ್ತೀನಿ. ಈ ಅಪ್ಡೇಟ್ ಮಾಡೋದೇ ಒಂಥರ ಭಯ ಅನಿಸುತ್ತೆ, ಯಾಕಂದರೆ ಬೇರೆ ಗಾಡಿ ಯಾವುದೂ ಕೆಲವ್ರ ಹತ್ರ ಇರಲ್ಲ, ಇದೇ ಗಾಡಿ ನಂಬ್ಕೊಂಡಿರ್ತಾರೆ. ಈ ಅಪ್ಡೇಟಲ್ಲಿ ಏನಾದ್ರು ಮಿಸ್ಟೇಕ್ ಆಯಿತು ಅಂದರೆ ಗಾಡಿ ಸ್ಟಾಪಾಗಿ ನಿಂತ್ಕೊಬಿಡುತ್ತೆ, ಮತ್ತೆ ಶೋರೂಮಿಗೆ ತೊಗೊಂಡೋಗ್ಬೇಕು, ಅಲ್ಲಿ ಅವರು ಮತ್ತೆ ರೀಸ್ಟಾರ್ಟ್ ಮಾಡಿ ಅಪ್ಡೇಟ್ ಮಾಡಬೇಕಾಗುತ್ತೆ. ಅದಕ್ಕೆ ನೀವು ಅಪ್ಡೇಟ್ ಮಾಡಬೇಕಾದ್ರೆ ಹುಷಾರಾಗಿ ಮಾಡಿ ಅಂತ ಹೇಳ್ತೀನಿ. ಗಾಡಿ ಚಾರ್ಜಿಂಗ್ ಕರೆಕ್ಟಾಗಿ ಇಟ್ಕೊಳ್ಳಿ, ಮತ್ತು ನಿಮ್ಮ ನೆಟ್ವರ್ಕ್ ಚೆನ್ನಾಗಿರೋ ಕಡೆ ಇನ್ಸ್ಟಾಲೇಷನ್ ಮಾಡಿ. ಯಾಕಂದರೆ ಅಪ್ಡೇಟಲ್ಲಿ ಮಿಸ್ಟೇಕ್ ಆದರೆ ಗಾಡಿನೇ ಆನ್ ಆಗೋಲ್ಲ. ಒಬ್ರದ್ದು ವೀಡಿಯೋ ಕೂಡ ನಾನು ಫೇಸ್ಬುಕ್ಕಲ್ಲಿ ನೋಡಿದ್ದೆ, ಅವ್ರದ್ದು ಫುಲ್ ಬ್ಲ್ಯಾಂಕ್ ಆಗ್ತಾಯಿದೆ, ರೀಸ್ಟಾರ್ಟ್ ಆಗ್ತಾಯಿಲ್ಲ, ಆ ಥರ ಪ್ರಾಬ್ಲಮ್ ಕೂಡ ಬರ್ತಾಯಿದೆ. ಆ ಥರ ಪ್ರಾಬ್ಲಮ್ಸ್ ಎಲ್ಲ ಆಗಬಾರ್ದು ಅಂದರೆ ಅಪ್ಡೇಟ್ನ ನೀಟಾಗಿ ಮಾಡ್ಕೊಳ್ಳಿ, ಯಾವುದೇ ಥರ ಪ್ರಾಬ್ಲಮ್ ಬರೋಲ್ಲ. ಇನ್ಸ್ಟಾಲಿಂಗ್ ಅಪ್ಡೇಟ್ ಇನ್ಸ್ಟಾಲ್ ಆಗ್ತಾಯಿದೆ, ಡೌನ್ಲೋಡ್ ಆಯಿತು ಸಾಫ್ಟ್ವೇರು, ಇವಾಗ ಆಟೋಮೆಟಿಕ್ಕಾಗಿ ಅದೇ ಇನ್ಸ್ಟಾಲೇಷನ್ ಆಗ್ತಾಯಿದೆ. ಇನ್ಸ್ಟಾಲೇಷನ್ ಸಕ್ಸಸ್ಫುಲ್ ಅಂತ ತೋರಿಸ್ತಾ ಇದೆ. ಓಕೆ, ಇವಾಗ ಅಪ್ಡೇಟ್ ಎಲ್ಲ ಮುಗಿದು ಇನ್ಸ್ಟಾಲೇಷನ್ ಎಲ್ಲ ಆಗಿದೆ. ಇವಾಗ ಗಾಡಿ ಲಾಕ್ ಓಪನ್ ಮಾಡೋಣ.
ನೋಡಿ, ಅಪ್ಡೇಟ್ ಆಗಿದೆ moveos4 ಅಂತ. ನೋಡಿ, ನಿಮಗೆ ಏನೇನು ಆಪ್ಷನ್ಸ್ಗಳು ಎಕ್ಸ್ಟ್ರಾ ಬಂದಿದೆ ಅಂತ ತೋರಿಸ್ತಾ ಇದ್ದಾರೆ. ಓಲಾ ಮ್ಯಾಪ್ಸ್ ಬಂದಿದೆ, ಅಡ್ವಾನ್ಸ್ ಸ್ಕೂಟರ್ ಕಂಟ್ರೋಲ್ಸ್ ಇದೆ, ತುಂಬ ಆಪ್ಷನ್ಗಳು ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ನೋಡೋಣ ಇವಾಗ ಸಿ what is new ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡೋಣ. ವಿಡಿಯೋ ಬರುತ್ತೆ, ಏನೇನು ಕೊಟ್ಟಿದ್ದೀವಿ ಅಂತ ನೋಡಿ. ವಿಡಿಯೋ ಬೇಕಂದರೆ ನೋಡ್ಬೋದು, ಇಲ್ಲಾಂದರೆ ನೀವು ಇಲ್ಲಿ ಇದು ಮಾಡ್ಕೋಬೋದು. ವಿಡಿಯೋ ಆಮೇಲೆ ನೋಡ್ಕೊಳ್ಳೋಣ. ಸಾಫ್ಟ್ವೇರ್ ಫುಲ್ ಅಪ್ಡೇಟ್ ಆಗಿದೆ, ನೋಡೋಣ ಒಂದ್ಸಲ ಚೆಕ್ ಮಾಡಿ ತೋರಿಸ್ತೀನಿ ನಿಮಗೆ ಯಾವ್ಯಾವ ಥರ ಅಪ್ಡೇಟ್ ಆಗಿದೆ ಅಂತ. ನೋಡಿ, ಇವಾಗ ಸೆಟ್ಟಿಂಗ್ಸ್ ಎಲ್ಲ ಮೊದಲು ನೋಡಿದ್ವಿ, ಇವಾಗಲೂ ತುಂಬ ವ್ಯತ್ಯಾಸ ಇದೆ. ಮೊದಲು ಸೆಟ್ಟಿಂಗ್ಸ್ಗೆ ಹೋಗೋಣ. ಅಬೌಟ್ ಸಾಫ್ಟ್ವೇರ್ ಇಲ್ಲಿ ತೋರಿಸ್ತಾ ಇರುತ್ತೆ ನಿಮಗೆ ನೋಡಿ. ಶಿಫ್ಟ್ ನೋಡಿ, ಇಲ್ಲಿ ವರ್ಷನ್ 4.0 ಅಂತ ತೋರಿಸ್ತಾ ಇದೆ. ಇದೆಲ್ಲ ಆಪ್ಷನ್ಸ್ಗಳು ಏನು ಸೆಟ್ಟಿಂಗ್ಸ್ ಆಗಿದೆ ಅಂದರೆ ವೀಡಿಯೋ ನೋಡ್ಕೋಬೋದು. ಇದರಲ್ಲಿ ಇವಾಗ ಇದೊಂದು ಥೀಮ್ ಇವಾಗ ಚೇಂಜಸ್ ಆಗಿರೋದು ನೋಡಿ. ಇದು ಈ ಥೀಮ್ ಇವಾಗ ಥೀಮ್ಗಳು ಬಂದು 3 ಥೀಮ್ ಆಲ್ರೆಡಿ ಲಾಸ್ಟಲ್ಲಿ ಇತ್ತು. ನಾನು ರೆಗ್ಯುಲರಾಗಿ ಯೂಸ್ ಮಾಡ್ತಿದ್ದ ಥೀಮ್ ಬೋಲ್ಟು ತುಂಬ ಚೆನ್ನಾಗಿತ್ತು. ಇವಾಗ ಒಂದು ಥೀಮ್ ಬಿಟ್ಟಿದ್ದಾರೆ ಕೇರ್ ಅಂತ, ಗ್ರೀನರಿ ಆಗಿದೆ. ಇದನ್ನು ಅಪ್ಲೈ ಮಾಡಿದ್ದೀನಿ ಆಲ್ರೆಡಿ. ಇದರಲ್ಲಿ ಏನಂದರೆ ಲಾಸ್ಟ್ ಟೈಮ್ ಎಲ್ಲ ನಾವು ರೈಡಿಂಗ್ ಮಾಡಬೇಕಾದ್ರೆ ಇಲ್ಲಿ ಟ್ರಿಪ್ಸ್ ಎಲ್ಲ ಬರ್ತಿತ್ತಲ್ಲ, ಅದು ಅವಾಗ ರನ್ ಮಾಡಿದ ತಕ್ಷಣ ಅದು ಅಲ್ಲಲ್ಲೇ ಎಂಡಾಗಿ ಹೋಗ್ತಿತ್ತು ನಾವು ಪಾರ್ಕಿಂಗ್ ಮೋಡ್ ಹಾಕಿದ ತಕ್ಷಣ. ಇವಾಗ ಕಂಟಿನ್ಯೂಸ್ ನಾವು ಇಲ್ಲಿ ಎಂಡ್ ಮಾಡೋವರೆಗೂ ಆ ಟ್ರಿಪ್ಪು ಎಷ್ಟು ಮಾಡಿದ್ದೀವಿ ಅಂತ ತೋರಿಸ್ತಾ ಇರುತ್ತೆ. ಇವಾಗ 3712 ಕಿಲೋಮೀಟ್ರ್ ರನ್ ಮಾಡಿದ್ದೀನಿ, ಅದು ತೋರಿಸ್ತಾ ಇದೆ. ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಇಲ್ಲೊಂದು ಆಪ್ಷನ್ ಬರುತ್ತೆ. ಇಲ್ಲಿ ನೋಡಿ, ನೀವು 1.5 ಕಿಲೋಮೀಟ್ರ್ ರನ್ ಮಾಡಿದ್ದೀರ ಅಂತ ತೋರಿಸುತ್ತೆ. ಮತ್ತು ಕಾರ್ಬೊನೇಟ್ ಅವಾಯ್ಡ್ ಮಾಡಿದ್ದೀರಾ, 107 kg ಇದಾಗಿದೆ ನಿಮ್ಮಿಂದ ಸೇವ್ ಆಗಿದೆ ಅಂತ. ಮತ್ತು ಇದು ಪವರು ಎಷ್ಟು ವ್ಯಾಟ್ ಯೂಸ್ ಮಾಡಿದ್ದೀರಾ ಅಂತಲೂ ತೋರಿಸುತ್ತೆ. ಮತ್ತು ಇನ್ನೊಂದು ಆಪ್ಷನ್ ಬಂದು ಎಷ್ಟು ಅಮೌಂಟ್ ಸೇವ್ ಮಾಡಿದ್ದೀರಾ ಅಂತಲೂ ಕೂಡ ತೋರಿಸುತ್ತೆ. ಇಲ್ಲಿವರೆಗೂ ನೋಡಿ 8688 ಒಂದು ಆಪ್ಷನ್ಸ್ ಇದೆ. ಅದು ಬಿಟ್ಟರೆ ಇದರಲ್ಲಿ ಮ್ಯಾಪ್ಸಲ್ಲಿ ತಗೊಂಡ್ರೆ ಇವಾಗ ಮ್ಯಾಪ್ಸ್ ಇಂಡಿಯಾ ಇತ್ತು, ಮತ್ತು ಇವಾಗ ಓಲಾ ಮ್ಯಾಪ್ಸ್ ಕೂಡ ಬಂದಿದೆ ನೋಡಿ ನ್ಯಾವಿಗೇಷನಲ್ಲಿ. ಇದು ಇವಾಗ ಬೆಟಾ ವರ್ಷನಲ್ಲಿ ಟ್ರಯಲಲ್ಲಿ ಕೊಟ್ಟಿದ್ದಾರೆ. ನೆಕ್ಸ್ಟು ಅಪ್ಡೇಟ್ ಆದಾಗ ಇದು ಫುಲ್ ವರ್ಷನ್ ಕೊಡ್ತಾರೆ ಅನಿಸುತ್ತೆ. ಇದು ನೋಡಿ ಮ್ಯಾಪ್ ಇಂಡಿಯಾ ಮತ್ತು ಓಲಾ ಮ್ಯಾಪ್ಸು, ಮತ್ತು ಬ್ಯಾಟ್ರಿ, ವೆಕೇಷನ್ ಮೋಡು ಅದೆಲ್ಲ ಆಪ್ಷನ್ ಅದೇ ಥರ ಇದೆ. ಸೇಫ್ಟಿ ಆ್ಯಂಡ್ ಸೆಕ್ಯೂರಿಟೀಲಿ ಬೆಟಾ ವರ್ಷನಲ್ಲಿ ಕೊಟ್ಟಿದ್ದಾರೆ. ಇದನ್ನು ಚೆಕ್ ಮಾಡಿ ಹೇಳ್ತೀನಿ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ.
ಮತ್ತೊಂದು ಸೆಟ್ಟಿಂಗ್ಸು ಕಿಲೋಮೀಟರ್ಸು ನೋಡಬೇಕು. ಮೊದಲು ಬರ್ತಿತ್ತಲ್ಲ ಆಪ್ಷನ್, ಎಲ್ಲಿ ಅದು ತೋರಿಸ್ತಾ ಇಲ್ವಲ್ಲ. ಗಾಡಿ ಕಿಲೋಮೀಟರ್ಸ್ ಎಷ್ಟು ಚಾರ್ಜಿಂಗ್ ಎಷ್ಟು ಕಿಲೋಮೀಟರ್ ಹೋಗುತ್ತೆ ಅನ್ನೋ ಆಪ್ಷನ್ ತೋರಿಸ್ತೈತಲ್ಲ ಮೊದಲು. ಹಾಂ, ಇಲ್ಲಿ ಬರ್ತಾಯಿದೆ ನೋಡಿ. ವೆಹಿಕಲ್ ಸ್ಟೇಟಸ್ಸು 56%ಗೆ 100 ಕಿಲೋಮೀಟರ್ಸ್ ಇಕೋ ಮೋಡಲ್ಲಿ, ನಾರ್ಮಲ್ 82 ಅಂತ ತೋರಿಸ್ತಾ ಇದೆ. 100% ಚಾರ್ಜ್ ಮಾಡಿ ನೋಡಬೇಕು. ಟೆಂಪ್ರೇಚರ್, ಬ್ಯಾಟ್ರಿ ಟೆಂಪ್ರೇಚರ್ ಕೂಡ ತೋರಿಸ್ತಾ ಇದೆ. ಮತ್ತು ಮೋಟಾರ್ ಟೆಂಪ್ರೇಚರ್ ಕೂಡ ತೋರಿಸ್ತಾ ಇದೆ. ಮೊದಲು ಮೋಟಾರ್ ಟೆಂಪ್ರೇಚರ್ ತೋರಿಸ್ತಾ ಇರಲಿಲ್ಲ, ಇವಾಗ ನೋಡಿ ಮೋಟಾರ್ದು ಟೆಂಪ್ರೇಚರ್ ತೋರಿಸ್ತಾ ಇದೆ. ಇವತ್ತಿನ ಸ್ಟೇಟಸ್, ಇವತ್ತು ರೈಡ್ ಸ್ಟೇಟಸ್ ತೋರಿಸ್ತಾ ಇದೆ ನೋಡಿ. ಇವತ್ತು 13 ಅವರೇಜ್ ಸ್ಪೀಡಲ್ಲಿ ಹೋಗಿದ್ದೀನಿ, ಟಾಪ್ ಸ್ಪೀಡ್ 31. ಇವತ್ತು ಎಷ್ಟು ರೇಂಜು ಕಿಲೋಮೀಟರ್, ಇವತ್ತು 5, 4, 2 ಕಿಲೋಮೀಟ್ರ್ ಹೋಗಿದ್ನಲ್ಲ. ಬ್ರೈಟ್ನೆಸ್ ಚೇಂಜ್ ಮಾಡೋದು ಇದೆ ಆಪ್ಷನ್ನು. ಇವತ್ತು ಎಷ್ಟು ಕಿಲೋಮೀಟ್ರ್ ಹೋಗಿದ್ದೀನಿ ಅನ್ನೋದನ್ನು ತೋರಿಸುತ್ತೆ ಇಲ್ಲಿ. ಅಪ್ಡೇಟ್ ಆದಮೇಲೆ ಏನೋ ಆಪ್ಷನ್ ಚೇಂಜ್ ಆಗಿದೆ. ಇದರಲ್ಲಿ ಸೌಂಡ್ ನೋಡಿ ಯಾವ ಥರ ಇದೆ ಅಂತ. ಹೊಸ ಸೌಂಡು, ಮೋಟಾರ್ ಸೌಂಡ್ ಬೇಕಾದ್ರೆ ಚೇಂಜ್ ಮಾಡ್ಕೋಬೋದು. ಓಕೆ ಫ್ರೆಂಡ್ಸ್, ಇದಾಗಿತ್ತು Ola second generation S1 Pro ಗಾಡಿನ ಅಪ್ಡೇಟ್ ಮಾಡಿದ ಬಗ್ಗೆ ವಿಡಿಯೋ. ಹೇಗನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ. ಇದೇ ಥರ ಮುಂದಿನ ವಿಡಿಯೋದಲ್ಲಿ ಅಪ್ಡೇಟ್ ಮಾಡಿದ್ಮೇಲೆ ಏನಾದ್ರು ಪ್ರಾಬ್ಲಮ್ ಬಂತಾ ಮತ್ತು ಗಾಡಿ ಯಾವ ಥರ ರನ್ನಿಂಗ್ ಇದೆ ಅನ್ನೋದನ್ನ ಕಂಪ್ಲೀಟ್ ರಿವ್ಯೂ ಮಾಡಿ ತಿಳಿಸ್ಕೊಡ್ತೀನಿ. ವಿಡಿಯೋ ಹೇಗನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಮುಂದಿನ ವಿಡಿಯೋದಲ್ಲಿ ಸಿಗೋಣ friends. Thank you for watching.